ನಾವು ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಆದರ್ಶ ಜೈನ ಮಹಿಳಾ ರತ್ನ ಕಾರ್ಯಕ್ರಮ ಒಂದು ನಮ್ಮ ಟ್ರಸ್ಟ್ ಸ್ಥಾಪನೆಯಾಗಿ ಮೂವತ್ತೇಳು ವರ್ಷ ಆಯ್ತು ಇದು ವಾರ್ಷಿಕ ಮಹೋತ್ಸವದ ಸಂದರ್ಭದಲ್ಲಿ ನಾವು ಈ ಒಂದು ಎರಡ್ ಮೂರು ಕಾರ್ಯಕ್ರಮಗಳನ್ನ ಆಯೋಜಕೊಂಡಿದ್ವಿ ಪ್ರತಿಭಾ ಪುರಸ್ಕಾರ ಕೊಡ್ತಾ ಇದೀರಾ ಜೈನ ಸಮುದಾಯದಿಂದ ಸೊ ಎಷ್ಟು ಜನ ಕೊಡ್ತಾ ಇದೀರಾ ಆಮೇಲೆ ಯಾರು ಕೊಡ್ತಾ ಇದೀರಾ ಎಷ್ಟು ಜನ ಕೊಟ್ಟಿದ್ದಾರೆ ತಮಗೆಲ್ಲರಿಗೂ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತ ಕೊಡ್ತ ತಾವೆಲ್ಲ ಇಷ್ಟೊಂದು ಆಸಕ್ತಿ ವಹಿಸಿ ಈ ಒಂದು ಕಾರ್ಯಕ್ರಮದ ಒಂದು ಏನು ಇವೆಂಟ್ ನಡೀತಾ ಇದೆ ಇದನ್ನೆಲ್ಲ ತಾವು ಕವರ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಟಿವಿ ಮಾಧ್ಯಮದ ಪ್ರಸಾರ ಮಾಡ್ತಾ ಇರೋದಕ್ಕೆ ನಾನು ತಮಗೆಲ್ಲ ಹಾರ್ದಿಕ ಅಭಿನಂದನೆ ಸಲ್ಲಿಸ್ತಾ ಇವತ್ತಿನ ಕಾರ್ಯಕ್ರಮದ ವಿಷಯ ನಮ್ಗೆ ಹೇಳ್ಬೇಕು ಅಂತಂದ್ರೆ ಇವತ್ತು ನಾವು ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಾಗೂ ಆದರ್ಶ ಜೈನ ಮಹಿಳಾ ರತ್ನ ಕಾರ್ಯಕ್ರಮ ಒಂದು ನಮ್ಮ ಟ್ರಸ್ಟ್ ಆಗಿ ಮೂವತ್ತೇಳು ವರ್ಷ ಆಯ್ತು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಸ್ಥಾಪನೆ ಆಯಿತು ಮೂವತ್ತೇಳು ವರ್ಷ ಆಯ್ತು ಇದು ವಾರ್ಷಿಕ ಮಹೋತ್ಸವದ ಸಂದರ್ಭದಲ್ಲಿ ನಾವು ಈ ಒಂದು ಎರಡು ಮೂರು ಕಾರ್ಯಕ್ರಮಗಳನ್ನ ಅದರಲ್ಲಿ ಪ್ರಮುಖವಾಗಿ ಒಂದೇನಪ್ಪ ಅಂದ್ರೆ ವಾರ್ಷಿಕೋತ್ಸವ ಒಂದು ಮೂವತ್ತೇಳನೇದು ಆಮೇಲೆ ಈ ಪ್ರತಿಭಾ ಪುರಸ್ಕಾರ ಅನ್ನೋದನ್ನ ನಾವು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಸೈನ್ಸ್ ಪಿ ಯು ಸಿ ಕಾಮರ್ಸ್ ಈ ಮೂರು ಕೋರ್ಸ್ ತೊಂಬತ್ತೈದು ಶೇಕಡ ತೊಂಬತ್ತೈದಕ್ಕಿಂತ ಹೆಚ್ಚು ಅಂಕ ಗಳಿಸಿರುವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾವು ಪ್ರತಿಭಾ ಪುರಸ್ಕಾರ ಅನ್ನೋದನ್ನ ಈಗ ಕಳೆದ ಇಪ್ಪತ್ತಾರು ವರ್ಷದಿಂದ ಕೊಟ್ಕೊಳ್ತಾ ಬಂದಿದ್ದೀವಿ ಈ ಸರಿ ವಿಶೇಷವಾಗಿ ನಾವು ಹೇಳುವಾಯ್ತು ಅಂತಂದ್ರೆ ನಮ್ಮ ವಿದ್ಯಾರ್ಥಿಗಳು ನಾವು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಇದನ್ನು ಸ್ಥಾಪನೆ ಮಾಡಿದವು ಸ್ಥಾಪನೆ ಮಾಡಿದಾಗ ಕೇವಲ ನೈಂಟಿ ಪರ್ಸೆಂಟ್ ನಾವು ಪರ್ಸೆಂಟೇಜ್ ಇಟ್ಕೊಂಡಿದ್ದು ಆಗ ನಾಲ್ಕು ಜನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ನೈಂಟಿ ಪರ್ಸೆಂಟ್ ಕ್ಲಾಸ್ ಮಾಡಿದ್ರು ಒಂದೇ ಒಂದು ಹುಡುಗಿ ಪಿ ಪಿಯುಸಿನಲ್ಲಿ ನೈಂಟಿ ನೈಂಟಿ ಪರ್ಸೆಂಟ್ ಕಿಂತ ಒಂದು ಪಾಯಿಂಟ್ ಫೈವ್ ಪರ್ಸೆಂಟ್ ಕಡಿಮೆ ತಗೊಂಡಿದ್ರು ಸೊ ಹೀಗೆ ಪ್ರತಿ ವರ್ಷ ನಾವು ಕೊಟ್ಕೊಂತ ಬರ್ತಾ ಇರೋದು ಈ ವರ್ಷಕ್ಕೆ ತಮಗೆ ಆಶ್ಚರ್ಯ ಆಗ್ಬೋದು ನೂರೇಳು ಜನ ವಿದ್ಯಾರ್ಥಿಗಳು ತೊಂಬತ್ತೈದು ಪರ್ಸೆಂಟ್ ಗಿಂತ ಹೆಚ್ಚು ಎಸ್ ಎಸ್ ಎಲ್ ಸಿಲಿ ಮತ್ತು ಪಿ ಯು ಸಿ ಸೈನ್ಸ್ ಪಿ ಯು ಸಿ ಕಾಮರ್ಸ್ ನಲ್ಲಿ ತಗೊಂಡಿದ್ದಾರೆ ಇದು ಬಹಳ ವಿಶೇಷ ಅದರಲ್ಲಿ ನಾವೇನ್ ಮಾಡ್ತೀವಿ ಅಲ್ಲಿ ಅರ್ಜಿಗಳು ಬಂದಿದ್ದನ್ನೆಲ್ಲ ನಮ್ದೇ ಒಂದು ರ್ಯಾಂಕಿಂಗ್ ಮಾಡ್ತೀವಿ ಅದ್ರಲ್ಲಿ ಹೈಯೆಸ್ಟ್ ಪರ್ಸೆಂಟೇಜ್ ಯಾರು ತಗೊಳ್ತಾ ಅಂತ ಈ ಸರಿ ನೋಡಿದ್ರೆ ಎಸ್ ಎಸ್ ಎಲ್ ಸಿ ನೈಂಟಿ ನೈನ್ ಪಾಯಿಂಟ್ ಪರ್ಸೆಂಟ್ ನಾಲ್ಕು ಜನ ಫಸ್ಟ್ ರ್ಯಾಂಕ್ ತಗೊಂಡಿದ್ದಾರೆ ಅದೇ ರೀತಿ ಪಿ ಯು ಸಿ ಅಂಡ್ ಕಾಮರ್ಸ್ ಸೈನ್ಸ್ ಅಂಡ್ ಕಾಮರ್ಸ್ ನಲ್ಲಿ ಒಬ್ಬೊಬ್ರು ಫಸ್ಟ್ ರ್ಯಾಂಕ್ ಅವರು ನೈಂಟಿ ನೈನ್ ನೈಂಟಿ ನೈನ್ ಪರ್ಸೆಂಟ್ ತಗೊಂಡಿದ್ದಾರೆ ಈಗ ಸೆಕೆಂಡ್ ರಾಂಕ್ಗೆ ಬಂದಾಗ ಸೆಕೆಂಡ್ ರ್ಯಾಂಕ್ನವರೆಲ್ಲ ನೈಂಟಿ ನೈನ್ ಪಾಯಿಂಟ್ ಆಜು ಬಾಜು ನಲ್ಲಿ ಇದ್ದಾರೆ ಅದರಲ್ಲಿ ಎಸ್ ಎಸ್ ಎಲ್ ಸಿ ಅವರು ಮೂರು ಜನ ನೈಂಟಿ ನೈನ್ಟಿ ನೈನ್ ಪಾಯಿಂಟ್ ಸಿಕ್ಸ್ ತಗೊಂಡಿದ್ದಾರೆ ಪಿ ಯು ಸಿ ಕಾಮರ್ಸ್ ಅಂಡ್ ಸೈನ್ಸ್ ಕೂಡ ನೈಂಟಿ ನೈನ್ ಪಾಯಿಂಟ್ ಪಾಯಿಂಟ್ ಸಿಕ್ಸ್ ಸೆವೆನ್ ತಗೊಂಡಿರುತ್ತೆ ಇದಲ್ಲದೆ ಒಟ್ಟು ನಾವು ಎಲ್ಲರಿಗೂ ಈ ಕಟ್ ಆಫ್ ಪಾಯಿಂಟ್ ಏನ್ ಇಟ್ಕೊಂಡಿದ್ವಿ ನೈಂಟಿ ಫೈವ್ ಪರ್ಸೆಂಟ್ ಅನ್ನೋದು ಅದು ನೈಂಟಿ ಫೈವ್ ಪರ್ಸೆಂಟ್ ಮೀದಿರುವಂತ ಎಲ್ಲ ಅಪ್ಲಿಕೇಶನ್ಸ್ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಕೂಡ ನಾವು ಪ್ರತಿಭಾ ಪುರಸ್ಕಾರ ಕೊಡ್ತೀವಿ ಅದು ಒಂದು ನಿಯಮ ಏನು ಮಾಡಿದ್ದೀವಿ ಅಂದರೆ ಯಾರ್ಯಾರು ಪ್ರತಿಭಾ ಪುರಸ್ಕಾರ ತಗೊಂಡು ಆಲ್ ಓವರ್ ಕರ್ನಾಟಕ ಇಲ್ಲಿ ಬೆಂಗಳೂರಿಗೆ ಬರ್ತಾರೆ ಅವ್ರಿಗೆ ಅಕಾಂಪನಿಯನ್ ಪೇರೆಂಟ್ ಒಬ್ಬ ತಂದೆ ಅಥವಾ ತಾಯಿ ಯಾರಾದರೂ ಒಬ್ರು ಒಬ್ಬ ವಿದ್ಯಾರ್ಥಿ ಇಷ್ಟು ಜನಕ್ಕೆ ನಾವು ಹೋಗೋ ಬರೋ ಪ್ರವಾಸ ಭತ್ತೆಯನ್ನು ಕೂಡ ಕೊಡ್ತೀವಿ ಇದರಲ್ಲಿ ತಮಗೆ ಇಂಟ್ರೆಸ್ಟ್ ಇರ್ಬೋದು ಫಸ್ಟ್ ರ್ಯಾಂಕ್ನವ್ರಿಗೆ ಪ್ರತಿ ರ್ಯಾಂಕ್ ತಗೊಂಡಿರೋಂಥವ್ರಿಗೆ ಹದಿನೈದು ಸಾವಿರ ರೂಪಾಯಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಕೊಡ್ತೀವಿ ಸೆಕೆಂಡ್ ರ್ಯಾಂಕ್ ತೊಗೊಂಡಿರುವಂತವರಿಗೆ ಎಂಟು ಸಾವಿರ ರೂಪಾಯಿ ಕೊಡ್ತೀವಿ ಬಾಕಿ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರವಾಸ ಭತ್ತಿ ಅಲ್ಲದೆ ಮೂರ್ ಮೂರು ಸಾವಿರ ರೂಪಾಯಿ ಕೊಡ್ತೀವಿ ಅವ್ರಿಗೆ ಒಂದು ಪ್ರಶಸ್ತಿ ಪತ್ರ ಈ ಇದೆಲ್ಲ ಕೊಡ್ತಾ ಇದ್ದೀವಿ ಇದು ಇನ್ನೊಂದು ನಮಗೆ ವಿಶೇಷ ಅಂತಂದ್ರೆ ಇದು ನಾವು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಯಾವಾಗ ಇದನ್ನು ಶುರು ಮಾಡಿದೋ ಅವಾಗ ಎಷ್ಟು ಕಡಿಮೆ ಇದ್ದಿದ್ದು ಇಡೀ ಭಾರತದಲ್ಲಿ ನಮ್ಮ ಕರ್ನಾಟಕ ಸ್ಟ್ಯಾಂಕ್ಸ್ ಫಸ್ಟ್ ಯಾಕೆಂತಂದ್ರೆ ಈ ತರ ಹೈಯೆಸ್ಟ್ ರ್ಯಾಂಕ್ ಪರ್ಸೆಂಟೇಜ್ ತಗೊಳ್ಳೋಂಥವರು ಭಾರತದ್ದು ಕೂಡ ಅಲ್ಲಿ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇದೆ ಅದರಲ್ಲಿ ಯಾವಾಗ್ಲೂ ಕರ್ನಾಟಕ ಸ್ಟ್ಯಾಂಡ್ ವಿಕಾಸ್ ಅಂಕ ಪ್ರತಿಭಾ ಪುರಸ್ಕಾರ ಇದು ಒಂದು ಕಾರ್ಯಕ್ರಮ ಇದಲ್ಲದೆ ನಾವು ಆದರ್ಶ ಜೈನ ಮಹಿಳಾ ರತ್ನ ಅಂತ ಅಂದ್ಬಿಟ್ಟು ನಮ್ಮ ನಮಗೆಲ್ಲ ಗೊತ್ತಿರುವ ಹಾಗೆ ಎಲ್ಲ ಪುರುಷರಿಗೆ ನಮ್ಮ ಸಮಾಜ ಪುರುಷ ಪ್ರಧಾನ ಆಗಿದೆ ಅದು ಹೆಣ್ಣು ಮಕ್ಕಳುಗಳಿಗೆ ಯಾವ್ದು ಆ ಒಂದು ಪ್ರಶಸ್ತಿಗಳು ಅದು ಗೌರವ ಸಿಗೋದು ಬಹಳ ಕಡಿಮೆ ಅದಕ್ಕೆ ನಾವ್ ಹೆಣ್ಣು ಮಕ್ಕಳು ಈಗ ನಾಲ್ಕು ವರ್ಷದಿಂದ ಆದರ್ಶ ಜೈನ ಮಹಿಳಾ ರತ್ನ ಅಂದ್ರೆ ಅವರು ಜೀವಮಾನದ ಯಾವುದೇ ಕ್ಷೇತ್ರದಲ್ಲಿ ಇರ್ಬೋದು ಸಾಧನೆ ಏನ್ ಮಾಡಿರ್ತಾರೆ ಆ ಸಾಧನೆಯನ್ನ ಪರಿಗಣಿಸ್ಬಿಟ್ಟು ಐವತ್ತು ವರ್ಷದಿಂದ ಮೇಲ್ಪಟ್ಟು ಎಪ್ಪತ್ತೈದು ವರ್ಷದ ವಯೋಮಿತಿ ಒಳಗಿರುವಂತವ್ರಿಗೆ ನಾವು ಈ ಆದರ್ಶ ಜೈನ ಮಹಿಳಾ ರತ್ನ ಪ್ರಶಸ್ತಿ ಕೊಡ್ತಾ ಇದ್ವಿ ಅದರಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಪ್ರಶಸ್ತಿ ಮೊಬಲಿಗೆ ಇರುತ್ತೆ ಅದಕ್ಕೆ ಅವ್ರಿಗೆ ಪ್ರಶಸ್ತಿ ಪತ್ರ ಒಂದು ನೆನಪಿನ ಕಾಣಿಕೆ ಅದನ್ನ ಜೊತೆಲಿ ಕೊಡ್ತಾ ಬರ್ತಾ ಇದ್ವಿ ಮೊದಲನೇ ಪ್ರಶಸ್ತಿನ ನಮ್ಮ ಧರ್ಮಸ್ಥಳ ಸುರೇಂದ್ರ ಕುಮಾರ್ ಅವರ ಪತ್ನಿ ಧರ್ಮ ಪತ್ನಿ ಆದಂತ ಅನಿತಾ ಸುರೇಂದ್ರ ಕುಮಾರ್ ಅವರು ಕೊಟ್ಟು ಇನ್ನೊಬ್ರು ಪ್ರೊಫೆಸರ್ ಸರಸ್ವತಿ ವಿಜಯಕುಮಾರ್ ಅಂತ ಮೈಸೂರ್ನವರು ಇನ್ನೊಬ್ರು ವಿಶ್ವದಲ್ಲಿ ದೊಡ್ಡ ವಿಜ್ಞಾನಿ ಅವ್ರಿಗೂ ಕೊಟ್ಟಿದ್ದು ಈ ಸರಿ ಈ ಅವ್ರಿಗೆ ಕೊಟ್ಟಿದ್ವಿ ಇದರ ಜೊತೆಗೆ ಇನ್ನೂ ಒಂದು ನಮ್ಮ ಕಾರ್ಯಕ್ರಮ ಟ್ರಸ್ಟ್ ಇಂದ ಮಾಡ್ತಾ ಇರೋದು ಅಂತಂದ್ರೆ ನಮ್ಮಲ್ಲಿ ಬುದ್ಧಿಮಾಂದ್ಯ ಹೆಣ್ಣು ಮಕ್ಕಳು ಬಹಳ ಜನ ಹೆಣ್ಣು ಮಕ್ಕಳು ಬುದ್ಧಿಮಾಂತಿರು ಇರ್ತಾರೆ ಅದನ್ನು ಈಗ ನಾಲ್ಕು ವರ್ಷದಿಂದ ಪ್ರಾರಂಭ ಮಾಡಿದ್ರು ಮೊದಲನೇ ವರ್ಷದಲ್ಲಿ ಇಬ್ರು ಮೂರು ಜನ ಮಾತ್ರ ಬುದ್ಧಿಮಾಂದಿ ಹೆಣ್ಣು ಅಂದ್ರೆ ನೈ ಫಿಫ್ಟಿ ಫೈವ್ ಪರ್ಸೆಂಟ್ ಗಿಂತ ಎಬೋ ಈಗ ಬರುವಂತ ಎಲ್ಲ ಬಂದಿರೋ ಅರ್ಜಿಗಳಲ್ಲೆಲ್ಲ ಸೆವೆಂಟಿ ಫೈವ್ ಪರ್ಸೆಂಟ್ ಬುದ್ಧಿಮಾಂದ್ಯತೆ ಇರೋದು ಅಂತವ್ರಿಗೆ ಒಂದು ಪ್ರತಿ ವರ್ಷನು ಹನ್ನೆರಡು ಹನ್ನೆರಡು ಸಾವಿರ ರೂಪಾಯಿ ಕೊಡ್ತೀವಿ ಈ ಸರಿ ಹದಿನೆಂಟು ಜನ ಬುದ್ಧಿಮಾಂದ್ಯ ಹೆಣ್ಮಕ್ಳು ಅವ್ರೆಲ್ಲರೂ ಕೂಡ ಸೆವೆಂಟಿ ಫೈವ್ ಪರ್ಸೆಂಟ್ ಎಬೋ ಬುದ್ಧಿಮಾಂದ್ಯತೆ ಇರೋರು ನೈಂಟಿ ಫೈವ್ ಪರ್ಸೆಂಟ್ವರೆಗೂ ಇರೋರೆಲ್ಲ ಇದೆ ಕೆಲವರು ನೈಂಟಿ ನೈನ್ ಪರ್ಸೆಂಟ್ ಬುದ್ಧಿಮಾಂದ್ಯತೆ ಇದಕ್ಕೆ ಗೌರ್ಮೆಂಟ್ ಆಫ್ ಇಂಡಿಯಾ ಸ್ಟೇಟ್ ಗವರ್ಮೆಂಟ್ ಅವರು ಒಂದು ಯಾರ್ಟಿಕ್ ಫಿಕ್ಸ್ ಮಾಡಿದ್ದಾರೆ ಆ ಸರ್ಟಿಫಿಕೇಟ್ ಇದ್ರೆ ಮಾತ್ರ ಅಂತವರಿಗೆ ನಾವು ಈ ಪ್ರಶಸ್ತಿನ ಕೊಟ್ಕೊಳ್ತಾ ಬರ್ತಾ ಇದ್ದೀವಿ ಹೀಗೆ ನಮ್ಮ ಕಾರ್ಯಕ್ರಮಗಳು ವಿವಿಧ ಕ್ಷೇತ್ರಗಳಲ್ಲಿ ಮಾಡ್ತಾ ಇದ್ದೀವಿ ಇದುವರೆಗೂ ನಮ್ಗೆ ಈ ಟ್ರಸ್ಟ್ ಪ್ರಾರಂಭ ಆಗಿದ್ದು ನೈನ್ಟೀನ್ ಏಯ್ಟಿ ಏಟ್ ಈಗಾಗಲೇ ಹೇಳಿದೆ ಆ ಪ್ರಾರಂಭ ಆದಾಗ್ಲಿಂದನೂ ಕೂಡ ಇದುವರೆಗೂ ಸುಮಾರು ಒಂದು ಕೋಟಿ ನಲ್ವತ್ತು ಲಕ್ಷ ರೂಪಾಯಿಗಳು ಈ ತರ ಈ ಚತುರ್ವಿಧ ದಾನಗಳಲ್ಲಿ ಅದಕ್ಕೆ ವಿಜಯವನ್ನು ಮಾಡಿದ್ವಿ ಇದಲ್ಲೇ ನಮ್ಮ ಜೈನ ಧರ್ಮದ ಧಾರ್ಮಿಕ ಗ್ರಂಥಗಳು ಆಮೇಲೆ ಕನ್ನಡ ನಮ್ಮ ಕನ್ನಡಕ್ಕೆ ಸಂಸ್ಕೃತಕ್ಕೆ ಬಹಳ ಪ್ರಮುಖವಾದಂತ ಗ್ರಂಥಗಳನ್ನ ಪ್ರಕಟಣೆ ನಾವು ಮಾಡ್ತಾ ಮಹಾಪುರಾಣ ಅನ್ನೋದು ಒಂದು ಬಹಳ ದೊಡ್ಡ ಗ್ರಂಥ ಮಹಾಭಾರತ ರಾಮಾಯಣ ಹೇಗಿದೆ ಅದೇ ತರ ಮಹಾಪುರಾಣ ಅಂತ ಜೈನ ಮಹಾಪುರಾಣ ಇದೆ ಇದು ಎಲ್ಲ ಬಹಳ ಮುಖ್ಯವಾಗಿ ಏನಂತಂದ್ರೆ ಕನ್ನಡ ಕಲಿಬೇಕಾದವ್ರಿಗೆ ಆಕಾರ ಗ್ರಂಥ ಅಂತಂದ್ರೆ ಮಹಾಪುರಾಣ ಇದನ್ನ ಯಾವಾಗ ಒಂಬತ್ತನೇ ಶತಮಾನದ ಈ ಗ್ರಂಥ ಸಂಸ್ಕೃತದಲ್ಲಿತ್ತು ಇಪ್ಪತ್ ಸಾವಿರ ಸಂಸ್ಕೃತ ಶ್ಲೋಕ ಅದನ್ನ ನಮ್ಮ ತಂದೆಯವರು ಇಪ್ಪತ್ತನೇ ಶತಮಾನದಲ್ಲಿ ಸಮಗ್ರವಾಗಿ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ ಲೋಕಾರ್ಪಣೆ ಮಾಡಿದ್ರು ಇದನ್ನ ನಮ್ಮ ಹಾಮನಾಯಕರವರು ಜೇಜಾದವರು ಅವರು ಎಲ್ಲ ಈ ನಮ್ಮ ಇಪ್ಪತ್ತನೇ ಶತಮಾನದಲ್ಲಿ ನಮ್ಮ ಸಮಾಜಕ್ಕೆ ದೊರೆತಂತ ಬಹಳ ದೊಡ್ಡ ಕೊಡುಗೆ ಅಂತ ಹೇಳಿದ್ರು ಇದನ್ನ ಪರಿಗಣಿಸ್ಬಿಟ್ಟು ಅದನ್ನು ಪಬ್ಲಿಷ್ ಆಗಿದ್ದು ಪ್ರತಿಗಳು ಮೇಲೆ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಸರ್ಕಾರದವ್ರನ್ನೇ ಕನ್ನಡ ಸಾಹಿತ್ಯ ಪರಿಷತ್ ಮುಖಾಂತರ ಸಾವಿರದ ಒಂಬೈನೂರ ಎಂಬತ್ತೊಂದನೇ ಮಾನಸ್ಕಾಶ್ ಸಂದರ್ಭದಲ್ಲಿ ಅದನ್ನ ಪ್ರಕಟಣೆ ಮಾಡಿದ್ರು ಆ ಪ್ರತಿಗಳನ್ನು ಕೂಡ ಮುಗಿದೋಗಿ ನಮ್ಮ ಟ್ರಸ್ಟ್ ವತಿಯಿಂದ ಎರಡು ಆವೃತ್ತಿಗಳನ್ನ ಸಾವಿರದ ಒಂಬೈನೂರ ತೊಂಬತ್ ಮೂರಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ತಗೊಂಡ್ಬಂದ್ರೆ ಎಲ್ಲ ಕಡೆಯಿಂದ ಬೇಡಿಕೆ ಏನಿತ್ತು ಅಂತಂದ್ರೆ ಇದು ಒಂಥರ ಬಹಳ ಮಡ್ಮಾಪಸ್ ಬಹಳ ಜ್ಞಾನ ಭಂಡಾರ ಇರುವಂತ ಒಂದು ಗ್ರಂಥ ಇದು ಇದು ಇಂಗ್ಲಿಷ್ ನಲ್ಲಿ ಹೊರದೇಶಗಳಿಗೂ ಎಲ್ಲ ಹೋಗ್ಬೇಕು ಅಂತ ಹೇಳಿದ್ರು ಅದನ್ನ ನಾವು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕನ್ನಡಕ್ಕೆ ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡಿ ಅದು ಒಂದು ಒಂದು ಒಂದೊಂದು ವಾಲ್ಯೂಮ್ ಎರಡ್ನೂರ ಐವತ್ತು ಫುಟ್ಗಳು ಇರುತ್ತೆ ಆರ್ನೂರು ಸಂಪುಟಗಳಲ್ಲಿ ಪಬ್ಲಿಷ್ ಮಾಡಿ ನಮ್ಮ ವೀರೇಂದ್ರ ಹೆಗ್ಡೆ ಅವರು ಅದು ವಿಶ್ವದಾದ್ಯಂತ ಎಲ್ಲ ಕಡೆಗೂ ಹೋಗ್ಬೇಕು ಅಂತ ಹೇಳಿದ್ಮೇಲೆ ಅದು ವಿಶ್ವದಾದ್ಯಂತ ನೂರು ಇಂಟರ್ನ್ಯಾಷನಲ್ ಲೈಬ್ರರಿಗಳಿಗೆ ಈ ಪುಸ್ತಕಗಳನ್ನ ನಾವು ವಿತರಣೆ ಮಾಡಿದ್ವಿ ಹಾಗಾಗಿ ಈ ಜ್ಞಾನ ಭಂಡಾರ ಅನ್ನೋದೇನಿದೆ ಅದನ್ನ ವಿಶ್ವದಾದ್ಯಂತ ಪ್ರಚಾರ ಮಾಡಿದ್ವಿ ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಇದು ತಮ್ಗೆಲ್ಲ ಗೊತ್ತಿರ್ಬೋದು ನಮ್ಮ ಕರ್ನಾಟಕ ಸರ್ಕಾರದವರು ಬಹಳ ದೊಡ್ಡ ದೊಡ್ಡ ಪ್ರಶಸ್ತಿಗಳನ್ನ ರಾಷ್ಟ್ರೀಯ ಪ್ರಶಸ್ತಿಗಳನ್ನ ಸ್ಥಾಪನೆ ಮಾಡಿದ್ದಾರೆ ಅದರಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸಿದು ಮೊನ್ನೆ ಮಾರ್ಚ್ ತಿಂಗಳಲ್ಲಿ ಅದರ ಇದನ್ನು ಮಾಡಿದ್ರು ನಮ್ಮ ಟ್ರಸ್ಟ್ ಈ ಸಾಧನೆ ಮಾಡ್ತಾ ಇರುವಂತ ಸಾರ್ವಜನಿಕ ಸೇವೆ ಅದೆಲ್ಲ ಪರಿಗಣಿಸ್ಬಿಟ್ಟು ಮಹಾವೀರ ರಾಷ್ಟ್ರೀಯ ಶಾಂತಿ ಪ್ರಶಸ್ತಿ ಅನ್ನೋದಕ್ಕೆ ನಮ್ಮ ಟ್ರಸ್ಟ್ ಅನ್ನ ಆಯ್ಕೆ ಮಾಡಿ ಅದರಲ್ಲಿ ಹತ್ತು ಲಕ್ಷ ರೂಪಾಯಿಗಳ ಗೌರವಧಾನ ಅಂತ ಎಲ್ಲ ಪ್ರಶಸ್ತಿ ಪತ್ರ ಎಲ್ಲ ಗೌರವ ಎಲ್ಲ ಕೊಟ್ಟಿದ್ದಾರೆ ಅದು ಈ ಈ ವರ್ಷ ನಮ್ಮ ಟ್ರಸ್ಟ್ಗೆ ಸಂದಾಯ ಅದು ಅದರಿಂದ ಅದೊಂದು ವಿಷಯ ನಾನು ಹೇಳೋದು ಬಿಟ್ಟಿದ್ದೆ ದಯಮಾಡಿ ತಾವೆಲ್ಲ ಕ್ಷಮಿಸಬೇಕು ಅದು ಈ ಒಂದು ಸಾಧನೆಗೆ ಒಂದು ಸಾಮಾಜಿಕ ಸೇವೆ ಇದು ಸಾಮಾಜಿಕ ಸೇವೆ ಅಂತ ಅವರು ಪರಿಗಣಿಸಿ ನಮ್ಮ ಸಾಹಿತ್ಯ ಸೇವೆ ಸಾರಸ್ವ ಕನ್ನಡ ಸಾರಸ್ವತ ಲೋಕಕ್ಕೆ ಬಹಳ ಅದ್ಭುತವಾದ ಕೊಡುಗೆ ನಮ್ಮ ಏಕೈಕ ಸಂಸ್ಥೆ ಮಾಡ್ತಾ ಇದೆ ಅಂತ ಕರ್ನಾಟಕ ಸರ್ಕಾರ ಇದು ಒಂದು ವಿಷಯ